ಆ ವೀಕ್ಷಕರೇ ನಮಸ್ಕಾರ. ನಾವಿಂದು ಅಂಕೋಲದಲ್ಲಿದ್ದೇವೆ. ನಾನೀಗ ನಿಂತಿರುವಂತಹ ಜಾಗ ಅಂಕೋಲದ ಗಂಗುವಳ್ಳಿಯ ಸಮೀಪದಲ್ಲಿರುವಂತಹ ಗಂಗಾವಳಿ ನದಿಯನ್ನು ಹರಿತಾ ಇದೆ. ಅದರ ಮೇಲೆ ಒಂದು ಸೇತುವೆ ಇದೆ. ಆ ಸೇತುವೆಯಲ್ಲಿ ಈಗ ನಾನು ನಿಂತಿರುವಂತದ್ದು ಏನು ಶಿರೂರು ಆ ಗುಡ್ಡ ಕುಸಿತದ ಈ ಒಂದು ಪ್ರಕರಣಕ್ಕೆ ಸಂಬಂಧಿಸಿದಂತೆ ಇದರ ವರದಿ ಮಾಡೋದಕ್ಕಾಗಿ ಈ ಒಂದು ಆ ಉ- ಆ ಅಂಕೋಲಕ್ಕೆ ಬಂದಿರುವಂತದ್ದು. ಇವಾಗ ನಮ್ ಜೊತೆಗೆ ಈ ಊರಿನ ಆ ಮೂರು ಜನ ಪರಿಸರವಾದಿಗಳಿದ್ದಾರೆ. ಅವ್ರ ಜೊತೆಗೆ ಈ ಒಂದು ಗುಡ್ಡ ಕುಸಿತಕ್ಕೆ ಸಂಬಂಧಪಟ್ಟಂತಹ ಒಂದಷ್ಟು ಪ್ರಶ್ನೆಗಳನ್ನ ನಾನು ಅವ್ರ ಜೊತೆ ಆ, ಕೇಳ್ತೀನಿ. ಒಂದಷ್ಟು ಈ ಒಂದು ವಿಷಯದ ಬಗ್ಗೆ ಚರ್ಚೆ ಕೂಡ ನಾವು ಮಾಡ್ತೀವಿ. ಇವತ್ತು ನಮ್ ಜೊತೆಗೆ ಇರುವಂತವರು ಆ ಆನಂದ ಗೌಡ, ಅದೇ ರೀತಿಯಲ್ಲಿ ಆ, ಮಹಾದೇವ ಗೌಡ ಹಾಗೂ ಆ, ಮಂಜುನಾಥ ಗೌಡ ಅವರು. ಈ ಮೂರು ಜನ ಪರಿಸರವಾದಿಗಳು ಇವತ್ತು ನಮ್ ಜೊತೆಗಿದ್ದಾರೆ. ಬನ್ನಿ, ನಾನು ಒಬ್ಬೊಬ್ರ ಜೊತೆಗೆ ಮಾತಾಡಿಸ್ತಾ ಹೋಗ್ತೀನಿ. ಸರ್, ಈ ಕಾರ್ಯಕ್ರಮಕ್ಕೆ ಸ್ವಾಗತ. ಸರ್, ಈಗ ಆ, ಈ ಒಂದು ಆ, ಏನು ಶಿರೂರಿನಲ್ಲಿ ಗುಡ್ಡ ಕುಸಿತ ಆಯ್ತು.
ಸ್ವಾಗತ ತಮಗೂ ಕೂಡ.
ಈ ಒಂದು ಕುಸಿತಕ್ಕೆ ಏನ್ ಕಾರಣ? ನಿಜವಾಗಿ ಅಲ್ಲಿ ಏನ್ ನಡೀತು ಅವತ್ತಿನ ದಿನ? ಏನಾದ್ರು ನೀವು ನೋಡಿದ್ರ? ಏನಕ್ಕೋಸ್ಕರ ಅದು ಕುಸಿಯಿತು ಅಂತ ಹೇಳಿ.
ಸೀರೂರಿನಲ್ಲಿ ಗುಡ್ಡ ಕುಸಿಲಿಕ್ಕೆ ಕಾರಣ ಇಲ್ಲಿ ನ್ಯಾಷನಲ್ ಹೈವೇ ಚತುಷ್ಪಥ ಒಂದು ಹೈವೇ ನಡೀತಾ, ಕಾಮಗಾರಿ ನಡೀತಾ ಇದೆ. ಸುಮಾರು ವರ್ಷಗಳಿಂದ ಕಾಮಗಾರಿ ನಡೀತಾ ಇದೆ. ಅವರು ಸೈಂಟಿಫಿಕ್ ಆಗಿ ಕೆಲವೊಂದು ಗುಡ್ಡ ಕುಸಿಯುವಂತ ಜಾಗದಲ್ಲಿ ಅದನ್ನ ವೈಜ್ಞಾನಿಕ ದೃಷ್ಟಿಕೋನದಿಂದ ನೋಡಿಲ್ಲ ಅಂತ ಅನ್ಸುತ್ತೆ. ಯಾಕಂದ್ರೆ ನಮ್ಮ ಉತ್ತರ ಕನ್ನಡ ಜಿಲ್ಲೆ ಗುಡ್ಡಗಾಡಿನಿಂದ ಕೂಡಿರುವಂತದ್ದು. ಒಂದ್ ಕಡೆ ಕರಾವಳಿ ಬೆಲ್ಟು, ಮತ್ತೊಂದು ಕಡೆ ಮಲೆನಾಡು, ಒಂದ್ ಎರಡು ಜಿಲ್ಲೆ, ಒಂದ್ ತಾ ಎರಡು ತಾಲೂಕುಗಳಿದ್ದಾವೆ. ಮತ್ತೆ ಆ, ಮೂರ್ನಾಲ್ಕು ತಾಲೂಕುಗಳು ಮಲೆನಾಡು, ಒಂದೆರಡು ತಾಲೂಕು ಬಯಲುಸೀಮೆ ಇದೆ. ಆದ್ರೆ ಇಲ್ಲಿ ಭಟ್ಕಳದಿಂದ, ಅಂದ್ರೆ ಕುಂದಾಪುರ ಬೈಂದೂರಿನ ಸೀರೂರದಿಂದ ಕಾರವಾರ ದಾಟುವವರೆಗೆ, ಮಾಜಾಳಿ ದಾಟುವವರೆಗೆ ಗುಡ್ಡಗಾಡಿನಿಂದ ಕೂಡಿದೆ ಹೈವೇನಲ್ಲಿ. ಆದ್ರೆ ಅವರು ಇನ್ನೂ ಕೂಡ ಹೈವೇಯನ್ನ ಕಂಪ್ಲೀಟ್ ಮಾಡಿಲ್ಲ. ಅದಾವಾಗಲೇ ಟೋಲ್ ಅಲ್ಲಿ ತಮ್ಮ ಚಾರ್ಜ್ ಅನ್ನ ವಸೂಲಿ ಮಾಡುವಂತ ಪ್ರಕ್ರಿಯೆ ನಡೆದಿದೆ, ವಸೂಲಿ ಮಾಡ್ತಾ ಇದ್ದಾರೆ. ಅಲ್ಲಲ್ಲಿ ಹೈವೇಗಳು ಕೂಡ ಇನ್ಕಂಪ್ಲೀಟ್ ಆಗಿದೆ. ಈ ಗುಡ್ಡ ಕುಸಿಯುವುದಕ್ಕೆ ಕಾರಣ ಗುಡ್ಡದ ಮಣ್ಣನ್ನು ಅವರು ನೇರವಾಗಿ ತೆರೆದಿರೋದು, ಮತ್ತಲ್ಲಿಯ ಸ್ಥಳೀಕರಿಗೆ ಅದ್ರ ಬಗ್ಗೆ ಏನು ಪ್ರಿಕಾಷನ್ಸ್ ಅನ್ನ ತೆಗೆದುಕೊಳ್ಳೋದಕ್ಕೆ ಹೇಳದೇ ಇರುವಂತದ್ದು ಮುಖ್ಯ ಕಾರಣ ಅಂತ ನನಗೆ ಅನಿಸಿಕೆ. ಯಾಕಂದ್ರೆ ಪಕ್ಕದಲ್ಲಿ ಆ ಮೊದಲು ಕಟ್ಟಿದ ಒಂದು ಸಾಂಪ್ರದಾಯಿಕ ಗೋಡೆ ಇದೆ, ಅದಿನ್ನೂ ಕುಸಿದು ಬಿದ್ದಿಲ್ಲ. ಈಗ I R B ಅವರೇನು ಮಣ್ಣು ತೆರವು ಮಾಡಿದಾರಲ್ಲ ಗುಡ್ಡದಿಂದ, ಅದು ಕುಸಿದು ಬಿದ್ದಿದೆ. ಆ ದಿನ ನಡೆದ ಘಟನೆಯಲ್ಲಿ ಸುಮಾರು ಅರ್ಧಕ್ಕರ್ಧ ಗುಡ್ಡನೇ ಕುಸಿದು ಆ ರೋಡಿಂದ ಕೆಳಗಡೆ ನದಿಗೆ ಬಿದ್ದು ಅಲ್ಲಿರುವಂತ ಅಂಗಡಿಗಳನ್ನ, ಮನೆಗಳನ್ನೆಲ್ಲ ನೂಕ್ ಹಾಕೊಂಡು ಅಲ್ಲಿ ಬಹಳ ಜನರು ಈಗಾಗಲೇ ಸಾವನ್ನಪ್ಪಿದ್ದಾರೆ. ಮತ್ ಮೊದಲು ಈ ರೋಡು ಏನು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಆಯ್ತಲ್ಲ, ಬಹಳ ಜನ ಹೈವೇನಲ್ಲಿ ಆಕ್ಸಿಡೆಂಟ್ ಅಲ್ಲಿ ಹಲವಾರು ಕಾರಣಗಳಿಂದ ಮೃತರಾಗಿದ್ದಾರೆ. ಆದ್ರೂ I R B ಅವರು ಸೂಕ್ತ ಕ್ರಮವನ್ನ ತಕೊಂಡಿಲ್ಲ, ಜನಗಳ ಬಗ್ಗೆ ವಿಚಾರ ಮಾಡಿಲ್ಲ.
ಸರ್ ಮಹದೇವರು, ಈಗ ಈ ಒಂದು ಏನು ಕುಸಿತ ಆಯ್ತು, ಅದಕ್ಕೆ ಮುಖ್ಯ ಕಾರಣ ಏನಿದ್ದಿರ್ಬೋದು ಅಂತ?
ಮುಖ್ಯ ಕಾರಣ ಅಂತ ಹೇಳಿದ್ರೆ I R B ಅವರೇ ಅವ್ರು ಮಾಡ್ಬೇಕಾದ್ರೆ ಸ್ಥಳೀಯರಿಗೆ ಒಂದು ಸೂಚನೆ ಕೊಡ್ಬೇಕಾಗಿತ್ತು. ಯಾಕಂತ ಹೇಳಿದ್ರೆ ಅಲ್ಲಿ ಹತ್ರದವರು ಎಲ್ಲಾದ್ರೂ ಮಳೆಗಾಲದಲ್ಲಿ ಸ್ವಲ್ಪ ಬೇರೆ ಕಡೆ ಎಲ್ಲಾದ್ರು ಶಿಫ್ಟ್ ಆಗಿ ಅವ್ರು ಬೇರೆ ಕಡೆ ಇದ್ರೆ ಜೀವದ ಬಗ್ಗೆ ಹಾನಿ ಆಗದಿತ್ತು. ಇದಕ್ಕೆ ಕಾರಣ ಅಂತ ಹೇಳಿದ್ರೆ I R B ಅವರೇ. ಮತ್ತೆ ಹೇಳ್ಬೇಕಂದ್ರೆ ಇಲ್ಲಿ
ಅಂದ್ರೆ ಯಾವ ರೀತಿಯಾಗಿ I R B ಕಾರಣ ಆಗುತ್ತೆ, ಏನ್ ಮಾಡ್ಬೋದಿತ್ತು ಅವರು ಅಂತ?
ಯಾ ಯಾಕ್ ಏನ್ ಮಾಡ್ಬೋದು ಅಂತ ಹೇಳಿದ್ರೆ ಆ ಗುಡ್ಡ ಕೊರೆಯುವುದನ್ನ ಅವರು ಸರಿಯಾಗಿ ಮಾಡ್ಲಿಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ದೊಡ್ಡ ಗುಡ್ಡ ಕೊರೆಯಬೇಕಾದ್ರೆ ಅದಕ್ಕೆ ವೈಜ್ಞಾನಿಕ ಒಂದು ಪ್ಲಾನಿಂಗ್ ಇದ್ದೇ ಮಾಡ್ಬೇಕಂತಲ್ಲ, ಜನರ ಮೇಲೆ ಹಾನಿ ಆಗುವಂತದ್ದು ಮಾಡಬಾರ್ದಾಗಿತ್ತು. ಅವರು ತಪ್ಪಿನಿಂದ ಇಷ್ಟೆಲ್ಲ ಹಾನಿಯಾಗದೆ. ಈ ಗಂಗಾವಳಿ ನದಿಯಲ್ಲಿ ಮತ್ತೆ ಬಹಳಷ್ಟು ಜನ ಎಲ್ಲೆಲ್ಲ ಕೊಚ್ಚಿ ಹೋದ್ರು. ಇನ್ನೂ ಕೆಲವೊಂದು ಶವ ಸಿಗ್ಲಿಲ್ಲ. ನಮ್ಮ ಉಳುವರಿ ಅಂತ ಗ್ರಾಮ ಇಡೀ ಊರುಗೂರೆಯ ಎಲ್ಲ ಮನೆ ನೆಲಗಟ್ಟು ಎಲ್ಲ ತೊಳೆದು ಹೋಗ್ಬಿಟ್ಟದೆ. ಅವ್ರಿಗೆ ಅಪಾರ ಪ್ರಮಾಣದಲ್ಲಿ ಹಾನಿಯಾಗದೆ. ಅವ್ರಿಗೆ ಒಂದು ಉಟ್ಕೊಳ್ಳಿಕ್ಕೆ ಬಟ್ಟೆಯನ್ನು ಸಹಿತ ಇಲ್ಲ. ಇಷ್ಟ ಹೇಳಲಿಕ್ಕೆ ನಾನು ಇಷ್ಟಪಡ್ತೇನೆ.
ಸರ್, ಈಗ ಈ ಒಂದು ಏನು ಆ ಒಂದು ಪ್ರಕರಣ ಆಯ್ತು, ಈ ಒಂದು ಘಟನೆ ಆಯ್ತು, ಈ ರೀತಿ ಆಗುತ್ತೆ ಅಂತ ಈ ಹಿಂದೆ ಯಾರಾದ್ರೂ ಅವರಿಗೆ ಎಚ್ಚರಿಕೆಯನ್ನ ನೀಡಿದ್ರ, ಆ ತರದ್ದು ಏನಾದ್ರು ಆಗಿತ್ತಾ ಅಂತ?
ಇಲ್ಲ ಇಲ್ಲ ಇಲ್ಲ, ಯಾರೂ ಅದರ ಬಗ್ಗೆ ಎಚ್ಚರಿಕೆ ಕೊಡ್ಲಿಲ್ಲ.
ಎಚ್ಚರಿಕೆ ಕೊಟ್ಟಿಲ್ಲ. ಯಾರು ಕೊಡ್ಬೇಕಾಗಿತ್ತು ಆಕ್ಚುಲಿ ಆ ಎಚ್ಚರಿಕೆ ಬಂದು?
ಎಚ್ಚರಿಕೆ ಅದು ನ್ಯಾಷನಲ್ ಹೈವೇ ಅವರು ಮಾಡಬೇಕಿತ್ತು, I R B ಅವರು ಅದನ್ನು ಮಾಡ್ಲಿಲ್ಲ. ಮತ್ತೆ ಅಲ್ಲಿ ನೀರಿನ ಕೊರತೆ ಇರುವ ಕಾರಣ ಸ್ವಲ್ಪ ಗುಡ್ಡ ಕುಸಿದು ಬರುವುದು ಅಂತ.
ಕುಸಿಯುವಂತದ್ದು. ಓಕೆ, ಆನಂದ್ ಗೌಡ, ನೀವು ಹೇಳೋದಾದ್ರೆ ಈ ಹಿಂದೆ ಯಾರಾದ್ರೂ ಈ ಎಚ್ಚರಿಕೆಯನ್ನ ಕೊಟ್ಟಿದ್ರ ಅಥವಾ ಈ ಒಂದು ಈ ಏನು ಭೂಕುಸಿತ ಆಯ್ತು ಅದನ್ನ ಆಗದಂತೆ ಯಾವ ರೀತಿ ಆದ್ರೂ ತಡಿಬಹುದಿತ್ತ ಅಂತ?
ಅಲ್ಲ, ಭೂಕುಸಿತ ಆಗೋದನ್ನ ಮ್ಯಾಕ್ಸಿಮಮ್ ತಡಿಬಹುದಾಗಿತ್ತು. ಈ ಹಿಂದೆ ಎಚ್ಚರಿಕೆ ಕೊಟ್ಟವರಲ್ಲಿ ನಮ್ಮ ಸ್ಥಳೀಯ ಶಾಸಕರು ಆ ಸತೀಶ್ ಸೈಲ್ರವರು ಬಹಳ ಸತಿ ಎಚ್ಚರಿಕೆ ಕೊಟ್ಟಿದ್ದಾರೆ. ಹೀಗೆ ಮಾಡಬಹುದಾಗಿತ್ತು, ಹಾಗೆ ಮಾಡಬಹುದಾಗಿತ್ತು, ಬೇಗ ಕಾಮಗಾರಿಗಳನ್ನ ಮುಗಿಸಬೇಕು ಅನ್ನೋದ್ರ ಬಗ್ಗೆ.
ಅಲ್ಲ, ಈ
ಮತ್ತೆ ಈಗ ಮೊದಲೊಂದ್ಸತಿ ಕಾರವಾರದಲ್ಲಿ ಟನೆಲ್ ಮಾಡಿದ್ರು. ಟನೆಲ್ ದಿಂದ ಹೈವೇ ಬರ್ತದೆ, ಅಂದ್ರೆ ಗುಡ್ಡಕ್ಕೆ ಸುರಂಗ ಮಾರ್ಗದ ಮೂಲಕ. ಆಗೊಂದ್ಸತಿ ಅವರು ಆ ರೋಡನ್ನ ಬಂದ್ ಮಾಡಿಸ್ಲಿಕ್ಕೆ ಬಂದಾಗ ಕೂಡ ಅದಕ್ಕೆ ಕೆಲವಷ್ಟು ಜನ ವಿರೋಧ ಮಾಡಿದ್ರು. ಆಗ ಮಳೆ ನೀರು ಸಿಂಕ್ ಆಗ್ತಿತ್ತು, ಸೋರ್ತಾ ಇತ್ತು. ಜನರ ಜೀವದ ದೃಷ್ಟಿಕೋನ ಇಟ್ಟುಕೊಂಡು, ಜೀವದ ಒಂದು ಮಹತ್ವವನ್ನು ಅರಿತುಕೊಂಡು ನಮ್ಮ ಸ್ಥಳೀಯ ಶಾಸಕರು ವೈಜ್ಞಾನಿಕವಾಗಿ ಥಿಂಕ್ ಮಾಡಿ ಅದ್ರ ಬಗ್ಗೆ ಆವಾಗಲೇ ಎಚ್ಚರಿಕೆ ಕೊಟ್ಟಿದ್ರು. ಮತ್ತೆ I R B ಅವರಿಗೂ ಕೂಡ ಬಹಳಷ್ಟು ಎಚ್ಚರಿಕೆ ಕೊಟ್ಟಿದ್ದಾರೆ ಅವರು. ಈ ಮಳೆಗಾಲ ಬಂದಾಗ ಈ ರೀತಿ ಆಗ್ತದೆ, ನೀರು ರೋಡ್ ಮೇಲಿಂದ ಹರಿತದೆ. ಈಗಾಗಲೇ ನಮ್ಮಲ್ಲಿ ನೇವಿ ಒಂದು ಪ್ರಾಜೆಕ್ಟ್ ಆಗಿದೆ, ನಡೀತಾನೂ ಇದೆ ಅದು. ಆಗ್ಲೂ ಕೂಡ ಅವರಿಗೂ ಕೂಡ ಬಹಳಷ್ಟು ಎಚ್ಚರಿಕೆ ಕೊಡ್ತಾ ಇದ್ದಾರೆ. ಜನಪರ್ವದ ಕಾಳಜಿಯಿಂದ ಕೆಲಸ ಮಾಡ್ತಿರುವವರವರು. ಹಾಗಾಗಿ ನಾವು ಯಾರು ಎಚ್ಚರಿಕೆ ಕೊಟ್ಟಿಲ್ಲ ಅಂತ ಏನ್ ಹೇಳಲಿಕ್ಕೆ ಆಗುದಿಲ್ಲ. ಇಲ್ಲಿಯ ಕೆಲವರು ಪರಿಸರವಾದಿಗಳು, ಕೆಲವು ಬುದ್ಧಿಜೀವಿಗಳು ಎಚ್ಚರಿಕೆಯನ್ನ ಕೊಡ್ತಾನೆ ಬಂದಿದ್ದಾರೆ.
ಹೇಗೆ ತಡಿ ಅಂತ ಆ ಒಂದು ಕುಸಿತವನ್ನ?
ಅಲ್ಲ, ಅವರು ವೈಜ್ಞಾನಿಕ ದೃಷ್ಟಿಕೋನ ಇಟ್ಟುಕೊಂಡು ಎಲ್ಲಿ ಗುಡ್ಡ ಇದೆಯಲ್ಲ ಅಲ್ಲಿ ಆದಷ್ಟು ಹೆಚ್ಚಿನ ಮುತುವರ್ಜಿ ಮಾಡಿ ಹೆಚ್ಚಿನ ಖರ್ಚನ್ನು ಹಾಗೂ ವೆಚ್ಚ ಮಾಡಿಕೊಂಡು ಅಲ್ಲಿ ಆದಷ್ಟು ಗುಡ್ಡ ಜಾರದೇ ಇರೋ ತರ ಅವರು ನೋಡ್ಕೊಳ್ಬೇಕಾಗಿತ್ತು. ಏಕಾಏಕಿ ಗುಡ್ಡವನ್ನ ಕಡಿದು ಹಾಗೆ ಬಿಟ್ಟು ಬಿಟ್ರೆ ಮೇಲಿನ ಗುಡ್ಡ ಕೆಳಗಡೆ ಜಾರದಿರ್ತದ. ಸಾಮಾನ್ಯ ಕೂಡ ವಿಚಾರ ಮಾಡುವಂತ ಸಂಗತಿ ಇದು. ಮಳೆಗಾಲದಲ್ಲಿ ಅದು ಜಾರೇ ಜಾರ್ತದಲ್ಲ, ಆ ರೀತಿಯಾಗಿರೋದ್ರಿಂದ ಈ ರೀತಿಯ ದುರಂತಗಳು ಸಂಭವಿಸ್ತವೆ ಇಲ್ಲಿ.
ಸರ್, ಈಗ ನೀವು ಹೇಳುದಾದ್ರೆ ಈಗ ಈ ರೀತಿಯ ಬೇರೆ ಯಾವ್ದಾದ್ರು ಅಪಾಯದ ಅಂಚಿನಲ್ಲಿರುವಂತಹ ಗುಡ್ಡಗಳು ಇದೆಯಾ ಅಂಕೋಲದಲ್ಲಿ? ಅಂತ ಇದ್ರೆ ಯಾವ್ದೆಲ್ಲ ಇದೆ?
ಹ- ಹೌದು, ಅಪಾಯದ ಗುಡ್ಡಗಳು ಬಾ ಬಾಳ ಇದೆ. ಕಾರವಾರದಿಂದ ಆ ಹೊನ್ನಾವರ ತನಕನು ಅಪಾಯದ ಗುಡ್ಡಗಳೇ ಜಾಸ್ತಿ ಇದಾವೆ. ಯಾಕಂತ ಹೇಳಿದ್ರೆ ಇಲ್ಲಿ ಬಿಣಗಾದ ಹತ್ರ ಇದೆ, ಆ ಇಲ್ಲಿ ಸೀರೂರ್ದು ದೊಡ್ಡದು, ಆಮೇಲೆ ಇಲ್ಲಿ ಯಾವ್ದಂತ ಹೇಳಿದ್ರೆ ಕುಮಟಾದ ಹತ್ರ, ದೀವಿಗೆ ಹತ್ರ ಅಲ್ಲಿ ಬಿದ್ದಿ ಒಂದ್ಸಲ ದುರ್ಘಟನೆ ಎಲ್ಲ ಆಗಿತ್ತು. ಸುಮಾರಷ್ಟು ಮನೆ ಮೇಲೆ ಕಲ್ಲು ಮಣ್ಣು ಎಲ್ಲ ಬಿದ್ದಿ ಮನೆ ಗಿನೆ ಎಲ್ಲ ಹೋಗಿತ್ತು. ಆವಾಗ್ಲೇ I R B alert ಆಗ್ಬೇಕಾಗಿತ್ತು. ಕೆಳಗೆ ಇದ್ದಂತ ಜನರನ್ನ ಮಳೆಗಾಲದಲ್ಲಿ ಬೇರೆ ಕಡೆ ಶಿಫ್ಟ್ ಮಾಡುವಂತ ವ್ಯವಸ್ಥೆಯನ್ನ ಮಾಡ್ಕೊಳ್ಬೇಕಾಗಿತ್ತು. ಅದನ್ನು ಮಾಡದೇ ಇರೋ ಕಾರಣನೇ ಇಷ್ಟ ಈ ದುರಂತಕ್ಕೆ ಕಾರಣ.
ಸರ್, ನೀವು ಆವಾಗ ಮಾತಾಡ್ತಾ ಹೇಳಿದ್ರಿ ಅಲ್ಲಿ ಒಂದು ಕಮರ್ಷಿಯಲ್ ಸಿಲಿಂಡರ್ ಇತ್ತು, ಅದು ಸ್ಫೋಟಗೊಂಡು ಏನು ಅದರ ಆಪೋಸಿಟ್ ಅಲ್ಲಿರುವಂತಹ ಒಂದು ಊರೇನಿತ್ತು, ಆ ಏನೋ ಉಳುವಾರು ಅಂತ.
ಹೌದು, ಉಳುವರೆ.
ಆ ಒಂದು ಘಟನೆಗೆ ಈ ಒಂದು ಗ್ಯಾಸ್ ಸ್ಫೋಟನೆ ಕಾರಣನ ಏನು?
ಸ್ಥಳೀಯರು ಹೇಳುವ ಪ್ರಕಾರ ಕಮರ್ಷಿಯಲ್ ಗ್ಯಾಸ್ ಸ್ಫೋಟ ಆದುದರಿಂದ ದೊಡ್ಡ ತೆರೆ ಬಂದು ನಮ್ದು ಐದು ಮನೆಗಳನ್ನು ಹೊಡ್ಕೊಂಡು ಹೋಯ್ತು ಅಂತ ಹೇಳ್ತಿದ್ದಾರೆ.
ಓಕೆ, ಅದಲ್ಲದೆ ಬೇರೆ ಯಾವ್ದು ಕಾರಣ ಇರ್ಬೋದು?
ಅಂದ್ರೆ ಆವಾಗ ಅಷ್ಟು ನೀರಿನ ಹರಿತ ಸೆಳೆತನೂ ಬಹಳ ಇತ್ತು. ಮೇಲಿನ ಮಳೆ ಬಿದ್ದಿದ್ರಿಂದ ನೀರಿನ ಸೆಳೆತ ಬಹಳ ಇತ್ತು. ಆದ್ರೂ ಆ ಮಣ್ಣು ಬಂದು ಬಿದ್ದ ನಂತರ ಒಂದೇ ಸಲ ತೆರೆ ಹೋಗಿ ನಾಲ್ಕೈದು ಮನೆಗಳನ್ನು ತೆಗೆದುಕೊಂಡು ಹೋಯ್ತು ಅಂತ ಹೇಳ್ತಿದ್ದಾರೆ.
ಆನಂದ್ ಗೌಡ ಅವರು, ಈಗ ಪ್ರತಿ ಸಲ ಮಾನವ ಪ್ರಕೃತಿ ವಿರುದ್ಧ ಸವಾರಿ ಮಾಡ್ತಾನೆ ಇರ್ತಾನೆ. ಅದು ಎಷ್ಟೇ ನಿಮ್ಮಂತ ಪರಿಸರವಾದಿಗಳು ಎಷ್ಟೇ ಅವರಿಗೆ ಆ ಒಂದು ಮನವರಿಕೆ ಮಾಡಿದ್ರು ಕೂಡ ಮನುಷ್ಯ ತನ್ನ ಒಂದು ಸ್ವಾರ್ಥಕ್ಕೋಸ್ಕರ ಅಥವಾ ಇನ್ನೊಂದು ಲಾಭಕ್ಕೋಸ್ಕರನೋ ಪರಿಸರದ ಮೇಲೆ ಸವಾರಿಯನ್ನ ಮಾಡ್ತಾನೆ ಇರ್ತಾನೆ.
ಹೌದು.
ಸೊ ಈ ತರದ ಘಟನೆ ನಡೀತಾ ಇರ್ಬೇಕಾದ್ರೆ ಪರಿಸರ ಕೂಡ ನಮ್ಮ ಮೇಲೆ ತಿರುಗಿ ಬೀಳು ಬೀಳ್ತಾನೆ ಇದೆ.
ಹೌದು.
ಒಂದಷ್ಟು ಘಟನೆಗಳೀಗ ನಮ್ಮ ಕಣ್ಣ ಮುಂದೆ ಇದೆ. ಸೊ ಇಂಥ ಒಂದು ಸಂದರ್ಭದಲ್ಲಿ ಮತ್ತೆ ನೀವು ಜನರಿಗೆ ಏನ್ ಹೇಳೋದಕ್ಕೆ ಇಷ್ಟಪಡ್ತೀರಾ?
ಅಲ್ಲ, ಪ್ರಕೃತಿಯ ಮುಂದೆ ಮಾನವ ದೊಡ್ಡವನಲ್ಲ. ಪ್ರಕೃತಿಯ ಮುಂದೆ ನಾವೇನೋ ಆಟ ಆಡ್ಲಿಕ್ಕೆ ಹೋದ್ರೆ ಅದು ನಮಗೆ ವಿಕೃತಿಯನ್ನ ತಂದು ಬಿಡುತ್ತದೆ. ಪ್ರಕೃತಿಯ ಮುಂದೆ ನಾವು ಸಾಹಸ ಮಾಡಬಾರ್ದು. ಆದ್ರೂ ಕೂಡ ವಾಂಟ್ಸ್ are unlimited ಅಂತಾರಲ್ಲ, ಬಯಕೆಗಳು ಅಪರಿಮಿತ. ಜನರಿಗೆ ಬೇಕಾದ ಮೂಲಭೂತ ವ್ಯವಸ್ಥೆ ಮಾಡೋದಕ್ಕಾಗಿ ಮಾಡಬೇಕಾಗ್ತದೆ. ಮಾಡುವ ಹೊತ್ತಿನಲ್ಲಿ ಆದಷ್ಟು ಮುಂಜಾಗ್ರತಾ ಕ್ರಮವನ್ನು ವಹಿಸಿನೇ ಮಾಡ್ಬೇಕಾಗ್ತದೆ. ಕೆಲವು ಬುದ್ಧಿಜೀವಿಗಳು ಹೇಳಿದ ಮಾತನ್ನು ಕೂಡ ಅಲ್ಲಿ ಕೇಳಬೇಕಾಗ್ತದೆ. ಆ ಕಂಪನಿಯವರು ಏಕಾಏಕಿ ಬಂದು ತಮ್ಮದೇ ಒಂದು ಸ್ಟ್ರಾಟಜಿಯನ್ನ, ತಮ್ಮದೇ ಒಂದು ಯುಕ್ತಿಯನ್ನ, ತಮ್ಮದೇ ಒಂದು ತಂತ್ರಜ್ಞಾನವನ್ನು ಉಪಯೋಗಿಸ್ಕೊಂಡ್ರೆ ಇಲ್ಲಿಯ ಸ್ಥಳೀಕರ ಜೊತೆ ಸಹಯೋಗ ಆಗದೇನೆ, ಅವರಿಗೆ ಕೇಳದೇನೆ ಮಾಡದೇನೆ ಮಾಡಿದ್ರೆ ಇಂತಹ ಒಂದು ಅಪಘಾತಗಳು ನಡೆಯುವುದು ಸಹಜವೇ.
ಹಾಗಂತೇಳಿ ಏನು ಕಾಮಗಾರಿಗಳೇ ನಡಿಬಾರ್ದು, ಏನು ಡೆವಲಪ್ಮೆಂಟ್ ನಡಿಬಾರ್ದು ಅನ್ನುವಂಥದ್ದಲ್ಲ. ಈಗ ನಮಗೆ ರೈಲ್ವೆ ಯೋಜನೆ ಅಂಕೋಲದಿಂದ ಹುಬ್ಳಿಗೆ ಒಂದು ರೈಲ್ವೆ ಮಾರ್ಗ ಬರ್ತದೆ, ಅದಕ್ಕೆ ಮರ ಕಡಿಬಾರದು ಅಂತ ಪರಿಸರವಾದಿಗಳು ಹೇಳ್ತಾರೆ. ಆದ್ರೆ ನಮಗೆ ಡೆವಲಪ್ಮೆಂಟ್ ಅವಶ್ಯಕತೆ ಇದೆ, ಅದು ಆಗಲೇಬೇಕು. ಅದು ಆಗುವ ಹೊತ್ತಿನಲ್ಲಿ ಆದಷ್ಟು ಮುಂಜಾಗ್ರತೆಯನ್ನು ವಹಿಸಿಕೊಂಡು ಅಲ್ಲಿಯ ಸ್ಥಳೀಕರಿಗೆ, ನಿವಾಸಿಗಳಿಗೆ ಏನು ತೊಂದರೆ ಆಗದೇ ಇದ್ದಂತೆ ನೋಡ್ಕೊಳ್ಬೇಕು. ಈಗ ನಮ್ಮ ಜಿಲ್ಲೆನಲ್ಲಿ ಕೈಗಾ ಬಂತು, ಉಷ್ಣ ವಿದ್ಯುತ್ ಸ್ಥಾವರ, ಆಮೇಲೆ ನೇವಿ ಬಂತು, ಈಗ ನ್ಯಾಷನಲ್ ಹೈವೇ ನಡೀತಾ ಇದೆ, ಮತ್ತೊಂದು ಏರ್ಪೋರ್ಟ್ ಆಗ್ತದೆ ಅಂತ ಬಂದಿದೆ. ಅವೆಲ್ಲ ನಮ್ಮವರ ಬದುಕಿನ ಮೇಲೆ, ಗುಡ್ಡಗಾಡು ಜನಾಂಗದವರ ಬದುಕಿನ ಮೇಲೆ, ಬಡವರ ಬದುಕಿನ ಮೇಲೆ ಸವಾರಿ ಮಾಡ್ಲಿಕ್ಕೆ ಹೊಂಟಂತೆ ನಮಗೆ ಕಾಣ್ತಾ ಇದೆ. ಈ ರೀತಿ ಆಗಬಾರದು. ಆ ಸ್ಥಳೀಕರಿಗೆ ಆದಷ್ಟು ಪ್ರಿಫರೆನ್ಸ್ ಅನ್ನು ಕೊಟ್ಟುಕೊಂಡು ಅವರು ಬದುಕುವುದಕ್ಕೆ ಅವಕಾಶ ಮಾಡಿಕೊಡ್ಬೇಕು. ಅಲ್ಲಿ ಜೊಯ್ಡಾದಲ್ಲಿ ಒಂದು ನ್ಯಾಷನಲ್ ಪಾರ್ಕ್ ಆಯ್ತು, ಅಲ್ಲಿಯ ಸ್ಥಳೀಕರನ್ನೆಲ್ಲ ಒಕ್ಕಲೆಬ್ಬಿಸ್ತಾ ಇದ್ದಾರೆ. ಹಾಗಾದ್ರೆ ಮೂಲ ನಿವಾಸಿಗಳು ಎಲ್ಲಿ ಹೋಗ್ಬೇಕು? ಅವರಿಗೆ ಒಕ್ಕಲೆಬ್ಬಿಸಿದ್ರೆ ಅವರಿಗೆ ಸೂಕ್ತವಾದ ಒಂದು ನೀವು ಫಂಡಮೆಂಟಲ್ ವ್ಯವಸ್ಥೆಯನ್ನ ಮಾಡಿಕೊಡ್ಬೇಕಲ್ಲ, ಅವರು ಬದುಕಬೇಕಲ್ಲ. ಹಾಗಿಲ್ಲ ಇದು. ಒಂದು ಏನೋ ಒಂದು ಪ್ರಾಜೆಕ್ಟ್ ಅನ್ನ ತಂದು ಅಲ್ಲಿಯ ಸ್ಥಳೀಕರ ಮೇಲೆ ಅವರನ್ನ ಒಕ್ಕಲೆಬ್ಬಿಸಿ ಅವರಿಗೆ ಹಿಗ್ಗಾಯ ಹಿಗ್ಗ ಮುಗ್ಗ ಮಾಡಿ ಅವರನ್ನ ಬದುಕದೇ ಇರೋ ಸ್ಥಿತಿಗೆ ನೂಕೋದಾಗಿದೆ. ಇದಕ್ಕೆ ನಮ್ಮ ಬಹಳ ಜನ ಅದಕ್ಕೆ ಮೊದಲು ಪರಿಸರವಾದಿಗಳಾಗ್ಲಿ ಬುದ್ಧಿಜೀವಿಗಳಾಗ್ಲಿ ಪ್ರಶ್ನೆ ಮಾಡ್ತಾನೆ ಇರ್ತಾರೆ. ಅವ್ರ ಪ್ರಶ್ನೆ ಗಾಡಿಯಲ್ಲಿ ಹೊಡೆದು ಗುಂಡಾಗಿದೆ, ಅದು ಅರಣ್ಯ ರೋದನ ಆಗಿದೆ ಇದು. ಹಾಗೆ ಕೇಳಲಿಕ್ಕಿಲ್ಲ ಅಂತ ಹೇಳಲ್ಲ, ಕೆಲವು ಪ್ರಜ್ಞಾವಂತರಿದ್ದಾರೆ. ನಾನು ಹೇಳಿದ್ನಲ್ಲ ಈಗ ನಮ್ಮ ಸ್ಥಳೀಯ ಶಾಸಕರು ಅವ್ರು ಏನೇ ಕೆಲಸ ಮಾಡುದಿದ್ರು ಕೂಡ ಈ ರೋಡು ಕೂಡ ಈ ಈ ಬ್ರಿಡ್ಜ್ ಕೂಡ ಅವರ ಅವಧಿನಲ್ಲೇ ಆಗಿರೋದು, ಅವರೇ ತಂದು ಹಾಕಿರೋದು. ಒಳ್ಳೆ ಯೋಜನೆ ಇದು. ಅಂಕೋಲ ಮತ್ತು ಗೋಕರ್ಣಕ್ಕೆ ಸೇತುವೆ ಒಂದು ಸಂಪರ್ಕವನ್ನ ಕೊಡುವಂತ ಇದು. ಇದರಿಂದ ಏನು ಅನಾಹುತ ಆಗಿಲ್ಲ. ರೈಲ್ ರಸ್ತೆ ಕಂಪ್ಲೀಟ್ ಆಗ್ಲಿಲ್ಲ ಅಂತ ಕೆಲವರು ಬೊಬ್ಬೆ ಹೊಡ್ಕೊಳ್ತಾರೆ ಬಿಟ್ರೆ ಅನಾಹುತ ಆಗ್ಲಿಲ್ಲ. ಮುಂದಿನ ದಿನಗಳಲ್ಲಿ ಅವರು ಕಂಪ್ಲೀಟ್ ಮಾಡೇ ಮಾಡ್ತಾರೆ ಅನ್ನುವಂತ ವಿಶ್ವಾಸ ಇದೆ ಅಲ್ವಾ? ಹೀಗಿರುವಾಗ ಯಾರೇ ಆಗ್ಲಿ ಕಾಮಗಾರಿ ಮಾಡುವವರು ಆ ಜನಗಳ ಪರವಾಗಿ, ಜನಗಳ ಕುರಿತಾಗಿ ಒಂದು ಕಿಂಚಿತ್ ವಿಚಾರ ಮಾಡ್ಬೇಕಾಗುತ್ತೆ. ಕೇವಲ ಒಂದು ಕಾಮಗಾರಿಯನ್ನ ಮುಗಿಸ್ಕೊಂಡು ಹೋಗೋದಕ್ಕೆ ವಿಚಾರ ಮಾಡಿದ್ರೆ ಆಗ್ಲಿಕ್ಕಿಲ್ಲ ಅಲ್ವಾ? ಇಲ್ಲಿ ಸ್ಥಳೀಕರು ಬದುಕಬೇಕು ಅನ್ನೋದು ನಮ್ಮೆಲ್ಲರ ವಾದ ಆಗಿದೆ ಇವ್ರೆ.
ಇದೀಗ ನೀವು ವ್ಯವಸ್ಥೆ ಒಂದು ಏನು ಅಭಿವೃದ್ಧಿಯ ಹೆಸರಲ್ಲಿ ಪರಿಸರದ ಮೇಲೆ ಹೋಗುವಂತ ಸವಾರಿ ಬಗ್ಗೆ ಮಾತಾಡಿದ್ರಿ. ಈಗ ಕೆಲವೊಂದು ಕಮರ್ಷಿಯಲ್ ಆಗಿ ಆ ಟೂರಿಸಂ ಹೆಸರಲ್ಲಿ ಒಂದಷ್ಟು ಅಭಿವೃದ್ಧಿ ಅಂತ ಬರ್ತಾರೆ.
ಹ್ಮ್ ಅಲ್ಲ, ಎಲ್ಲವೂ ಈ ದೇಶ ಅಭಿವೃದ್ಧಿ ಆಗ್ಬೇಕಂತಂದ್ರೆ ಎಲ್ಲವೂ ಅಭಿವೃದ್ಧಿ ಆಗ್ಬೇಕು. ಆ ಅಭಿವೃದ್ಧಿ ಆಗುವಾಗ ಮನುಷ್ಯನ ಜೀವಕ್ಕೆ ಅಪಾಯ ಆಗದೇ ಇರುವ ತರದಲ್ಲಿ ಅಭಿವೃದ್ಧಿ ಆಗ್ಬೇಕು.
ಏನ್ ಮಾಡ್ಬೋದು?
ಏನ್ ಆದಷ್ಟು ಇಲ್ಲಿ ನೈಸರ್ಗಿಕವಾಗಿ ಮಾಡಬಹುದು. ಆ ಇರೋ ಗುಡ್ಡವನ್ನ ಕೊರೆದು ಇರೋ ಲ್ಯಾಂಡಿಗೆ ಜೆ ಸಿ ಬಿ ಹಾಕಿ ಇದು ಮಾಡಿದ್ರೆ, ನೀವು ಹೇಳ್ದಂಗೆ ಪ್ರಕೃತಿ ಮುಂದೆ ನಾವು ಆಟ ಆಡಿದ್ರೆ ಅದು ನಮ್ಗೆ ವಿಕೃತಿಯನ್ನೇ ತಂದುಕೊಡುತ್ತದೆ ಅಂತ ನಾವು ಹೇಳೋದು. ಆದಷ್ಟು ಮಾಡ್ಬೇಕು. ಮಾಡುವಾಗ ಆದಷ್ಟು ಈಗ ರೆಸಾರ್ಟ್ ಗಳನ್ನ ಮಾಡ್ತಾರೆ, ಏನೇನೋ ಒಂದು ಸಾಹಸ ಜಲಕ್ರೀಡೆಯನ್ನ ಮಾಡ್ತಾರೆ, ಏನೇನೋ ರಾಫ್ಟಿಂಗ್ ವ್ಯವಸ್ಥೆ ಇದೆ. ಅವೆಲ್ಲ ಮನುಷ್ಯನಿಗೆ ಆಗ ಮನುಷ್ಯ ಬದುಕು ತರದಲ್ಲಿ ಮಾಡ್ಬೇಕು. ಪ್ರವಾಸಿಗರು ಬಂದವರು ಸತ್ತು ಹೋಗ್ತಾರೆ. ಕೆಲವು ಗೋಕರ್ಣ ಬೀಚ್ಗಳಲ್ಲಿ, ಆ ಬೀಚ್ಗಳಲ್ಲಿ ಬಂದವರು ನಮ್ಮ ಪೊಲೀಸರು ಕೂಡ ಎಷ್ಟೇ ಪ್ರಿಕಾಷನ್ಸ್ ಅನ್ನ ಹೇಳಿದ್ರು ಕೂಡ, ಎಷ್ಟೇ ತಿಳುವಳಿಕೆ ಹೇಳಿದ್ರು ಕೂಡ ಅವರಿಗೆ ಮೈ ಮರೆತು ಕೆಲಸ ಮಾಡ್ತಾರೆ. ಅದು ಅಂತದ್ರ ಕಡೆಗೆ ಕೆಲವಷ್ಟು ಬೋರ್ಡ್ ಗಳನ್ನ ಹಾಕಿ ಕೆಲವಷ್ಟು ವಿಚಾರಗಳನ್ನ ಇದು ಮಾಡಿ ಅವರಿಗೆ ಮನವರಿಕೆ ಮಾಡಿ ಆ ಪ್ರವಾಸಿಗರು ಹೋಗುವ ಸ್ಥಳಕ್ಕೆ ಆದಷ್ಟು ಆ ರೆಸಾರ್ಟ್ ಗಳನ್ನ, ಈ ಹೋಮ್ ಸ್ಟೇಗಳನ್ನ ಮಾಡ್ಕೊಂಡವ್ರದ್ದು ಕೂಡ ಅಷ್ಟೇ ಜವಾಬ್ದಾರಿ ಇರ್ತದಲ್ವಾ.
ಸರ್, ಈಗ ಕೊನೆಯದಾಗಿ ಈಗ ಜಿಲ್ಲಾಡಳಿತ ಇನ್ನು ಮುಂದೆ ಆದ್ರೂ ಯಾವ ರೀತಿಯಾಗಿ ಎಚ್ಚೆತ್ತುಕೊಳ್ಬಹುದು?
ಜಿಲ್ಲಾಡಳಿತ
ಹೌದು, ಇನ್ನು ಮುಂದೆ ಆಗುವಂತ ಅನಾಹುತವನ್ನ ಯಾವ ರೀತಿಯಾಗಿ ತಡೆಗಟ್ಟಬಹುದು?
ನೋಡ್ಬೇಕು ಯಾವ ತರ ಜಿಲ್ಲಾಡಳಿತ
ನಿಮ್ಮ ಸಲಹೆ ಏನು? ಜಿಲ್ಲಾಡಳಿತ ಆಡಳಿತಕ್ಕಾಗಿರ್ಬೋದು ಅಥವಾ ಸರ್ಕಾರಕ್ಕಾಗಿರ್ಬೋದು, ನಿಮ್ಮ ಸಲಹೆ?
ಈ ತರ ರೋಡ್ಗಳನ್ನು ಮಾಡಿದ್ರೆ ಗುಡ್ಡ ಕುಸಿತು, ತಡೆಗೋಡೆ ಮಾಡದಿದ್ದು ಗುಡ್ಡ ಕುಸಿತು.
ಹ್ಮ್
ತಡೆಗೋಡೆ ಮಾಡ್ಬೇಕಿತ್ತು, ಮಾಡ್ತಾನೆ. ಅಂದ್ರೆ ಎಲ್ಲ ಸಾಲಲ್ಲೇ ನಿಲ್ಲುವಂತದ್ದು, ಟ್ರಕ್ಗಳೆಲ್ಲ ಸಾಲ, ನೀರು ಜರಿಯಿಂದ ನೀರು ಬರ್ತಾ ಇತ್ತು, ಸಾಲಲ್ಲಿ ನಿಂತಿತ್ತು, ಹತ್ರದಲ್ಲಿ ಅಂಗಡಿಗಳಿತ್ತು. ಕೈ ಕಾಲು ಮುಖ ತೊಳೆದು ಇದು ಮಾಡಿ ಟೀ ಕುಡಿದು ಹೋಗುವಂತ ಸಮಯ ಆಗಿತ್ತು ಆ ಟೈಮ್.
ಓಕೆ ಸರ್, ನಿಮ್ಮಿಂದ ಒಂದು ಸಲಹೆ ಸರ್ಕಾರಕ್ಕೆ ಅಥವಾ ಜಿಲ್ಲಾಡಳಿತಕ್ಕೆ ಈ ರೀತಿಯ ಘಟನೆಯನ್ನ ಯಾವ ರೀತಿಯಾಗಿ ತಪ್ಪಿಸಬಹುದು, ಇನ್ನಾದ್ರೂ ಅವರು ಯಾವ ರೀತಿಯಾಗಿ ಎಚ್ಚೆತ್ತುಕೊಳ್ಬಹುದು?
ನಮ್ಮ ನಮ್ಮ ವಿಚಾರ ಏನಂತಂದ್ರೆ, ಈಗಾಗಲೇ ಶಿರೂರು ಗುಡ್ಡ ಕುಸಿದು ಬಿದ್ದಂತ ಸಂದರ್ಭದಲ್ಲಿ ಜಿಲ್ಲಾಡಳಿತವಾಗಲಿ ಇಲ್ಲಿಯ ಸ್ಥಳೀಯ ಎಲ್ಲ ಜನಪ್ರತಿನಿಧಿಗಳಾಗಲಿ ತಮ್ಮ ಕೆಲಸವನ್ನ ನಿರ್ವಹಿಸಿದ್ದಾರೆ. ಆದ್ರೆ ಅವರು ಈಗ ಜಿಲ್ಲಾಡಳಿತ ಮಾಡ್ಬೇಕಾಗಿರೋದು ಏನಪ್ಪಾ ಅಂತಂದ್ರೆ, ಆ ಸೀಬರ್ಡ್ ಅವರಿಗೆ, ಇವರಿಗೆ ಹೇಳಬೇಕು, ಅಲ್ಲಿ ಆ ಸೀಬರ್ಡ್ ಅವರಿಗೆ ಅಲ್ಲಿ ಆ ಚಂಡಿಯ ಒಂದು ಪ್ರದೇಶದಲ್ಲಿ ಸಿಕ್ಕಾಪಟ್ಟೆ ನೀರು ನಿಂತುಕೊಳ್ಳುತ್ತೆ, ರಸ್ತೆಗಿಂತ ಮೇಲೆ ಬರ್ತದೆ. ಅದು ಅವೈಜ್ಞಾನಿಕವೇ ಅವೈಜ್ಞಾನಿಕವೇ. ನೀರು ಜಾರಿ ಸಮುದ್ರವನ್ನು ಸೇರ್ಬೇಕಲ್ಲ, ನದಿ ಹೋಗಿ ಸಮುದ್ರವನ್ನೇ ಸೇರುವುದಲ್ಲ. ತಗ್ಗು ಪ್ರದೇಶವನ್ನ ಆಕ್ರಮಣ ಮಾಡ್ಕೊಂಡೇ ಅದು ಆವರಿಸ್ಕೊಂಡೇ ಸಮುದ್ರವನ್ನ ಸೇರ್ತದೆ. ಅದು ನಾವ್ಯಾಗೆ ಡೆವಲಪ್ಮೆಂಟ್ ಮಾಡುವ ಕನಸಿನಲ್ಲಿ ಆದಷ್ಟು ವೇಗವಾಗಿ ಹಣ ಗಳಿಸುವ ವಿಚಾರದಲ್ಲಿ ಹೋಗ್ತೇವೋ ಹಾಗೆ ನೀರು ಕೂಡ ಸಮುದ್ರವನ್ನೇ ಸೇರುವಂತ ಕನಸಿನಲ್ಲಿ ಹೋಗ್ತದೆ. ಅದೇ ಡ್ರೀಮ್ ಇರ್ತದೆ ಅದಕ್ಕೆ. ಹಾಗೆ ಮುಂದೆ ಇಂಥ ಕಾಮಗಾರಿ ಮಾಡುವವರಿಗೆ ಜಿಲ್ಲಾಡಳಿತ ಸೂಚನೆಯನ್ನ ಕೊಡಬೇಕು, ಅವರು ಅದನ್ನ ನೋಡ್ಬೇಕು, ಮತ್ತೆ ಅವರಿಗೆ ವಾರ್ನ್ ಮಾಡ್ಬೇಕು. ಈಗ ಜಿಲ್ಲಾಡಳಿತ ಹೇಳಿದ್ರು ಕೂಡ ಕೆಲವಷ್ಟು ಕೇಳುವ ತರ ಇಲ್ಲ. ಈ ನಮ್ಮಲ್ಲಿ ಆ ರಾಜಕೀಯ ಒಂದು ವಿಚಾರಗಳಲ್ಲಿ ಹೇಳ್ಬೇಕಂತಂದ್ರೆ ಅಲ್ಲಿ ಸೆಂಟರ್ದಲ್ಲಿ ಅವರು ಇವರ ಮಾತನ್ನು ಕೇಳ್ತಾ ಇಲ್ಲ, ಇವರು ಅವರ ಮಾತನ್ನು ಕೇಳ್ತಾ ಇಲ್ಲ ಅಂತ ಅವರೆಲ್ಲ ಹೇಳ್ತಾರೆ. ಅದೇನೇ ಆಗಿದ್ರು ಎಲ್ಲರೂ ಒಕ್ಕಟ್ಟಾಗಿ ಈ ಜನಗಳ ಒಂದು ವಿಚಾರದಲ್ಲಿ ಜನಗಳು ಬದುಕಬೇಕು, ದನಕರುಗಳು ಬದುಕಬೇಕು, ಇಲ್ಲಿ ಪರಿಸರ ಉಳಿಬೇಕು ಅಂತ ಪರಿಸರದ ಕಾಳಜಿಯಿಂದ ಯೋಜನೆಗಳನ್ನ ಜಾರಿಗೊಳಿಸ್ಬೇಕು. ನಾವು ಯೋಜನೆಗಳನ್ನ ಜಾರಿಗೊಳಿಸಬಾರದು ಅಂತ ಮಾತಾಡ್ತಾ ಇಲ್ಲ, ಯೋಜನೆಗಳನ್ನ ಜಾರಿಗೊಳಿಸ್ಬೇಕು, ಅದನ್ನ ಪರಿಸರಕ್ಕೆ ಪೂರಕವಾದಂತ ಯೋಜನೆಗಳನ್ನೇ ತರಬೇಕು. ಪರಿಸರಕ್ಕೆ ಮಾರಕವಾದ ಕೈಗಾಣು ವಿದ್ಯುತ್ ಸ್ಥಾವರದಿಂದ ಕ್ಯಾನ್ಸರ್ ಆಗ್ತದೆ, ಗಿನ್ಸರ್ ಆಗ್ತದೆ ಅಂತ ಬಹಳ ಜನ ಅಂದುಕೊಳ್ತಾರೆ. ಅದೇ ನ್ಯೂಕ್ಲಿಯರ್ ಪವರ್ ಇಂದ ಅದು ಏನಾಗ್ತದೋ ಏನು ಹೋಗ್ತದೋ ಗೊತ್ತಿಲ್ಲ. ಇಲ್ಲಿಯ ಜನಗಳಿಗೆ ಸ್ಥಳೀಕರು ಬದುಕುವಂತ ಯೋಜನೆಗಳನ್ನ ಜಾರಿಗೆ ತಂದ್ರೆ ಸರ್ಕಾರಕ್ಕೆ ನಾವು thanks ಹೇಳಲಿಕ್ಕೆ ಬಯಸ್ತೇವೆ, ಜಿಲ್ಲಾಡಳಿತ ಕೂಡ thanks ಹೇಳಲಿಕ್ಕೆ ಬಯಸ್ತೇವೆ.
ಆ ಧನ್ಯವಾದ ಮೂವರಿಗೂ ಕೂಡ. ವೀಕ್ಷಕರೇ, ಇದಾಗಿತ್ತು ಈ ಒಂದು ಹೊತ್ತಿನ ಚರ್ಚೆ. ಏನು ಅಂಕೋಲದ ಶಿರೂರಿನಲ್ಲಿ ಒಂದು ಗುಡ್ಡ ಜರಿದು ಒಂದು ಭೀಕರ ಅಪಘಾತ ನಡೆದಿರುವಂತದ್ದು, ಈ ಬಗ್ಗೆ ಇವರು ಆ ಮಾತನಾಡಿರುವಂತದ್ದು. ಒಬ್ಬ ಆ, ಪರಿಸರವಾದಿಯಾಗಿ ಪರಿಸರದ ಪರಿಸರದ ಮೇಲೆ ಒಂದು ಕಾಳಜಿ ಇಟ್ಟು ಯಾವ ರೀತಿಯಾಗಿ ಅಭಿವೃದ್ಧಿಯ ಹೆಸರಿನಲ್ಲಿ ಪರಿಸರದ ಪರಿಸರದ ಮೇಲೆ ಆ ಮಾನವರು ಸವಾರಿ ಹೊರಡ್ತಾರೆ, ಇದನ್ನ ಯಾವ ರೀತಿಯಾಗಿ ಕಡಿವಾಣ ಹಾಕ್ಬೋದು ಮತ್ತು ಜಿಲ್ಲಾಡಳಿತ ಅಥವಾ ಸರ್ಕಾರ ಅಥವಾ ನಮ್ಮ ವ್ಯವಸ್ಥೆ ಯಾವ ರೀತಿಯಾಗಿ ನಮ್ಮ ಒಂದು ಆ ಅಭಿವೃದ್ಧಿಯ ಹೆಸರಿನಲ್ಲಿ ಈ ರೀತಿ ಆ ಪ್ರಕೃತಿಗೆ ಹಾನಿಕಾರಕವಾದಂತಹ ಒಂದು ಆ ಯೋಜನೆಗಳನ್ನ ತಂದು ಈ ರೀತಿಯ ಒಂದು ದುರಂತಕ್ಕೆ ಕಾರಣ ಆಗುತ್ತೋ, ಇದನ್ನ ಯಾವ ರೀತಿಯಾಗಿ ತಡಿಬಹುದು ಅನ್ನುವ ರೀತಿಯಲ್ಲಿ ಅವರು ಆ ಮಾತನಾಡಿದ್ದಾರೆ. ವೀಕ್ಷಕರೇ, ಇದಾಗಿತ್ತು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಈ ರೀತಿಯ ಕಾರ್ಯಕ್ರಮಗಳನ್ನ ನೀವು ವಾರ್ತಾ ಭಾರತಿಯಲ್ಲಿ ನೋಡ್ಬೇಕು ಅಂತಂದ್ರೆ ನಮ್ಮ ಚಾನೆಲ್ ಅನ್ನ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ ಅಂತ ಹೇಳುತ್ತಾ ಈ ಕಾರ್ಯಕ್ರಮವನ್ನ ಮುಗಿಸ್ತಾ ಇದ್ದೀವಿ. ಧನ್ಯವಾದ.